ಅಸ್ಸಲಾಮು ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ. ಸೊ ನಾನು ತುಂಬ ದಿವಸದ ನಂತರ ವಿಡಿಯೋ ಹಾಕ್ತಾ ಇದ್ದೇನೆ, ಯಾಕಂದರೆ ಸ್ವಲ್ಪ ಮನೆಯಲ್ಲಿ ಪ್ರಾಬ್ಲಮ್ ಇತ್ತು, ಅದಕ್ಕೆ ಗೋಸ್ಕರ ನನಗೆ ವಿಡಿಯೋ ಹಾಕಲಿಕ್ಕೆ ಆಗ್ತಾ ಇಲ್ಲ. ಸೊ ನಾನು ಇವತ್ತು ನಿಮಗೆ ರೆಸಿಪಿ ತೋರಿಸ್ತಾ ಇದ್ದೇನೆ. ಸೊ ನಾನು ಎಟ್ಟಿ ಫ್ರೈ ಮಾಡಿ ನಾನು ನಿಮಗೆ ತೋರಿಸ್ತಾ ಇದ್ದೇನೆ, ನನ್ನ ನಾನು ಯಾವ ಥರ ಎಟ್ಟಿ ಫ್ರೈ ಮಾಡ್ತೇನೆ ಅಂತ ಹೇಳಿ. ಇವತ್ತು ಸ್ವಲ್ಪ ಕಡಿಮೆ ರೇಟಲ್ಲಿ ನನಗೆ ಎಟ್ಟಿ ಸಿಕ್ಕಿತ್ತು, ಮೀಡಿಯಮ್ ಸೈಜಲ್ಲಿ. ಸೊ ಹಾಗಾಗಿ ನಾನು ಎಟ್ಟಿಯನ್ನು ಫ್ರೈ ಮಾಡಿ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ನನ್ನ ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ನನಗೆ ನಿಮ್ಮ ನಿಮ್ಮಿಂದ ನನಗೆ ತುಂಬ ಸಪೋರ್ಟ್ ಬೇಕು. ಈಗ ಸಪೋರ್ಟ್ ಮಾಡ್ತಾ ಇದ್ದೀರಾ, ಇದೇ ಥರ ನನಗೆ ಯಾವಾಗಲೂ ನೀವು ಸಪೋರ್ಟ್ ಮಾಡ್ತಾ ಇರಿ ಅಂತ ನಾನು ಕೇಳಿಕೊಳ್ತಾ ಇದ್ದೇನೆ.
ನೋಡಿ ಎಟ್ಟಿ ಇದು ನಾನು ಮೇಲೆ ಸಿಪ್ಪೆಲ್ಲ ತೆಗೆದಿದ್ದೇನೆ, ಮತ್ತು ವಾಶ್ ಮಾಡಲಿಕ್ಕೆ ಇದೆ. ಸೊ ಅದನ್ನು ವಾಶ್ ಮಾಡಬೇಕು. ನೋಡಿ ಇಲ್ಲಿ ಒಂದು ಫಂಕ್ಷನ್ ಆಗ್ತಾ ಉಂಟು, ಲೈಟಿಂಗ್ ಕಾಣ್ತಾ ಇದೆಯಾ, ಅದರ ಸೌಂಡ್ ಸಹ ಕೇಳ್ತಾ ಇದೆ. ಸೊ ಹಾಗೆ ನಾನು ಒಂದು ನೀರುಳ್ಳಿ ಕಟ್ ಮಾಡಿದ್ದೇನೆ ಸಣ್ಣಾಗಿ, ಮತ್ತು ಸ್ವಲ್ಪ ಶುಂಠಿಯನ್ನು ಕಟ್ ಮಾಡಿದ್ದೇನೆ, ಸ್ವಲ್ಪ ಬೆಳ್ಳುಳ್ಳಿ ಕಟ್ ಮಾಡಿದ್ದೇನೆ, ಮತ್ತು ಕರಿಬೇವು ಸೊಪ್ಪು ಹಾಕ್ತಾ ಇದ್ದೇನೆ. ಆಮೇಲೆ ನಾನು ಹಾಕ್ತಾ ಇದ್ದೇನೆ ಮೆಣಸಿನ ಹುಡಿ ಹಾಕ್ತಾ ಇದ್ದೇನೆ. ಖಾರ ಎಷ್ಟು ಬೇಕು ಅಷ್ಟು. ಒಂದು ಸತಿ ಟ್ರೈ ಮಾಡಿ, ಈ ಥರ ತುಂಬ ಟೇಸ್ಟಿ ಆಗುತ್ತೆ. ಆಮೇಲೆ ಸ್ವಲ್ಪ ಪೆಪ್ಪರ್ ಹಾಕಿದ್ದೇನೆ. ಪೆಪ್ಪರ್ ಪುಡಿಯಾಗಿದೆಲ್ಲ, ಖಾಲಿಯಾಗಿದೆ ಮಸಾಲೆ ಎಲ್ಲ. ಮತ್ತು ಸ್ವಲ್ಪ ಜೀರಿಗೆ ಹುಡಿ ಮತ್ತು ಸ್ವಲ್ಪ ಕೊತ್ತಂಬರಿ ಹುಡಿ, ಜಾಸ್ತಿ ಹಾಕ್ತಾ ಇಲ್ಲ, ಸ್ವಲ್ಪ ಹಾಕ್ತಾ ಇದ್ದೇನೆ. ಆಮೇಲೆ ನಾನು ಹಾಕ್ತಾ ಇದ್ದೇನೆ ವೆನಿಗರ್ ಹಾಕ್ತಿದ್ದೇನೆ. ನೀವು ಬೇಕಾದರೆ ಲಿಂಬೆ ರಸ ಇಲ್ಲಾದರೆ ಹುಳಿ ರಸ ಏನು ಬೇಕಾದರೂ ಹಾಕ್ಬೋದು. ಸೊ ನಾನು ಹಾಕ್ತಾ ಇದ್ದೇನೆ ವೆನಿಗರ್. ಆಮೇಲೆ ಸ್ವಲ್ಪ ಉಪ್ಪು, ರುಚಿಗೆ ಬೇಕಷ್ಟು ಉಪ್ಪು ಇದನ್ನು ಹಾಕಿ ಆಮೇಲೆ ಎಟ್ಟಿ ಹಾಕ್ತಾ ಇದ್ದೇನೆ. ಇದನ್ನೆಲ್ಲ ಒಟ್ಟಿಗೆ ಹಾಕಿ ಮಿಕ್ಸ್ ಕೊಳ್ ಮಾಡಬೇಕು ಒಳ್ಳೆಯಿಂದ. ನೋಡಿ ಈ ಥರ ಒಳ್ಳೆಯಿಂದ ಮಿಕ್ಸ್ ಮಾಡಿ, ಎಷ್ಟು ಆಗುತ್ತೆ ಅಷ್ಟು ನೀವು ಮಿಕ್ಸ್ ಮಾಡ್ಕೊಳ್ಳಿ. ಒಳ್ಳೆಯಿಂದ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದನ್ನು ನಾನು ಫ್ರಿಜ್ಜಲ್ಲಿ ಇಟ್ಟು ಬಿಡ್ತೇನೆ ಒಂದು ಅರ್ಧ ಗಂಟೆ ತನಕ, ಎಲ್ಲ ಒಳ್ಳೆಯಿಂದ ಎಳಿಲಿ ಅಂತ ಹೇಳಿ. ಆಮೇಲೆ ನಾನು ನಿಮಗೆ ಫ್ರೈ ಮಾಡಿ ತೋರಿಸ್ತೀನಿ.
ಅರ್ಧ ಗಂಟೆ ಬಿಟ್ಟು ನಾನು ತೆಗೆದಿದ್ದೀನಿ. ಇವಾಗ ಇದನ್ನೀಗ ನಾನು ಫ್ರೈ ಮಾಡಿ ನಿಮಗೆ ತೋರಿಸ್ತೇನೆ. ನಾನು ಎಣ್ಣೆ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಎಣ್ಣೆಗೆ ಬಿಸಿಯಾಗಿದೆ. ಎಲ್ಲವನ್ನು ಈ ಥರ ನಾವು ಫ್ರೈ ಮಾಡಲಿಕ್ಕೆ ಇಡಬೇಕು. ಒಂದೊಂದಾಗಿ ಇಡ್ತಾ ಇದ್ದೇನೆ. ನೋಡಿ, ಎಲ್ಲ ಹಾಕಿದ್ದೇನೆ. ಸ್ವಲ್ಪ ಸ್ವಲ್ಪ ಆಗಿ ಫ್ರೈ ಮಾಡಿ ತೆಗಿತೇನೆ ನಾನು. ತುಂಬ ಟೇಸ್ಟಿ ಆಗುತ್ತೆ, ಟ್ರೈ ಮಾಡಿ ಈ ಥರ. ಇದನ್ನು ನಾನು ಉಲ್ಟಾ ತಿರುಗಿಸಿದೆ, ಅದು ವಿಡಿಯೋ ಸ್ಕಿಪ್ ಆಗಿದೆ. ತಿರುಗಿಸುವಾಗ ಒಂದು ಸೈಡ್ ಫ್ರೈ ಆಗಿ ಮತ್ತೊಂದು ಸೈಡ್ ಫ್ರೈ ಆದರೆ ಆಯಿತು. ತುಂಬ ಟೇಸ್ಟಿ ಆಗುತ್ತೆ, ಟ್ರೈ ಮಾಡಿ.
ಇದರ ಮೇಲೆ ನಾನು ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ತಾ ಇದ್ದೇನೆ. ತುಂಬ ಟೇಸ್ಟಿಯಾಗುತ್ತೆ. ನೀರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಫ್ರೈ ಆಗಿ ಆ ಎಟ್ಟಿ ಒಟ್ಟಿಗೆ ತುಂಬ ಟೇಸ್ಟಿಯಾಗಿ ಸಿಗುತ್ತೆ ನಿಮಗೆ. ಒಂದು ಸತಿ ಟ್ರೈ ಮಾಡಿ ಈ ಥರ, ಖಂಡಿತ ನಿಮಗೆ ಇಷ್ಟ ಆಗ್ಬೋದು. ನೋಡಿ ಯಾವ ಥರ ಬಂದಿದೆ ಅಂತ. ಇದಕ್ಕೆ ಬೇಕಾದರೆ ನೀವು ಕಾರ್ನ್ಫ್ಲವರ್ ಬೇಕಾದರೂ ಹಾಕ್ಬೋದು. ನಾನು ಕಾರ್ನ್ಫ್ಲವರ್ ಏನೂ ಹಾಕಲಿಲ್ಲ, ಸೊ ನನಗೆ ಅದೆಲ್ಲ ಇಷ್ಟ ಇಲ್ಲ. ಸೊ ಈ ಥರ ಸಿಂಪಲಾಗಿ ನಾನು ಮಾಡಿದ್ದೇನೆ, ಬಟ್ ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ. ಗಂಜಿಗೆ, ರೈಸಿಗೆ, ದಾಲ್ ಮಾಡಿದರೆ ಸೈಡ್ ಡಿಶ್ಶಿಗೆಲ್ಲ ಸೂಪರ್ ಆಗುತ್ತೆ, ಇಷ್ಟಪಟ್ಟು ತಿಂತಾರೆ.